Kathasakhi.
ಹಲೋ ಮಧು, ಹೇಗಿದ್ದೀಯ ಮಗನೇ?
ಹೌದಮ್ಮ, ಚೆನ್ನಾಗಿದ್ದೀನಿ. ಕೆಲ್ಸ ತುಂಬಾ ಇದೆ ಇಲ್ಲಿ.
ನಿನ್ನ ಅಪ್ಪನಿಗೆ ಜ್ವರ, ವೈದ್ಯರು ವಿಶ್ರಾಂತಿ ಹೇಳಿದ್ರು. ಒಂದ್ ಬಾರಿ ಬಾ ಮಗನೇ.
ಅಮ್ಮ, ಈಗ ಸಾಧ್ಯವಿಲ್ಲ. ಕಂಪನಿಯಲ್ಲಿ ಹೊಸ ಪ್ರಾಜೆಕ್ಟ್ ಇದೆ. ಕೆಲ್ಸ ಮುಗ್ದ ಮೇಲೆ ಬರ್ತೀನಿ.
ಸರೀ ಮಗನೇ, ನಿನ್ನಪ್ಪ ಪ್ರತಿದಿನ ಕೇಳ್ತಾ ಇರ್ತಾರೆ, ಮಧು ಯಾವಾಗ ಬರುತ್ತಾನೋ ಅಂತ.
ಅಯ್ಯೋ ಅಮ್ಮ, ಎಲ್ರೂ ನನ್ನನ್ನು ಬಿಡಿ ಸ್ವಲ್ಪ. ಕೆಲ್ಸ ಕಡೆ ಕಾನ್ಸಂಟ್ರೇಟ್ ಆಗ್ಲಿ. ಬರ್ತೀನಿ ಅಂತ ಹೇಳ್ದೆ ತಾನೇ? ಹಣ, ಹೆಸರು, ಇದನ್ನೇ ಗೆಲ್ಲೋಕೆ ಬಂದಿದ್ದೀನಿ. ಅಮ್ಮ ಅಪ್ಪನ ಜೊತೆ ಸಮಯ ಕಳೆದು ಏನ್ ಲಾಭ?
ಒಂದು ಚಿಕ್ಕ ಹಳ್ಳಿಯಲ್ಲಿ ಮಧು ಎಂಬ ಯುವಕ ಇದ್ದ. ನಗರದಲ್ಲಿ ಕೆಲಸ ಮಾಡುವ ಕನಸುಗಳನ್ನು ತುಂಬಿದ ಹುಡುಗ. ಅವನು ಬಡತನದಿಂದ ಹೊರಬಂದು ದೊಡ್ಡ ವ್ಯಕ್ತಿಯಾಗಬೇಕೆಂದು ಬಯಸುತ್ತಿದ್ದ.
ರೀ, ಮಧು ನಗರಕ್ಕೆ ಕೆಲ್ಸಕ್ ಹೋಗ್ತೀನಿ ಅಂತ ಆಸೆ ಪಡ್ತಾ ಇದ್ದಾನೆ, ನಿಮ್ಮತ್ರ ಮಾತಾಡು ಅಂತ ಹೇಳ್ದ.
ಅಪ್ಪ, ಅಮ್ಮ, ನಾನು ಹೊರಡ್ತೀನಿ. ಮುಂದೆ ನಿಮ್ಮನ್ನೂ ಒಂದಿನ ನಗರಕ್ಕೆ ಕರ್ಕೊಂಡು ಹೋಗ್ತೀನಿ. ಎಲ್ಲರೂ ಅಲ್ಲೇ ಒಟ್ಟಿಗೆ ಇರೋಣ. ನಾನು ಹೋಗ್ಬರ್ತೀನಿ.
ತನ್ನ ತಂದೆ ತಾಯಿಯನ್ನು ಹಳ್ಳಿಯಲ್ಲೇ ಬಿಟ್ಟು ಒಂದು ದಿನ ನಿಮ್ಮನ್ನ ನಗರಕ್ಕೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಹೋಗಿದ್ದ. ಸಮಯ ಕಳೆದಂತೆ ಮಧು ನಗರ ಜೀವನಕ್ಕೆ ವ್ಯಸನನಾಗಿದ್ದ. ಹೊಸ ಸ್ನೇಹಿತರು, ಆಕರ್ಷಕ ಜೀವನ, ಹಣದ ಹೊಳೆ. ಆದರೆ ಹಳ್ಳಿಯ ಮನೆಯ ಬಗ್ಗೆ ಅವನ ಮನಸ್ಸು ನಿಧಾನವಾಗಿ ಮೌನವಾಗಿತ್ತು.
ಮಧು,
ಅಯ್ಯೋ ರೀ, ಎದ್ದೇಳಿರಿ. ಅಯ್ಯೋ ದೇವ್ರೇ. ಮಧು, ನಿನ್ನಪ್ಪ ಹೋಗಿಬಿಟ್ರು ಮಗನೇ.
ಏನಮ್ಮ, ಹೋಗ್ಬಿಟ್ರ ಅಂದ್ರೆ?
ಹೌದು ಮಗನೇ, ನಿನ್ ಹೆಸರು ಹೇಳ್ತಾ ಕಣ್ಮುಚ್ಚಿದ್ರು.
ಅಪ್ಪ, ನೀನಾದ್ರೂ ಕಾಯಬಹುದಿತ್ತಲ್ವಾ? ನಾನ್ ಬರೋಕೆ ತಡ ಆಯ್ತಪ್ಪ.
ನಿನ್ನಪ್ಪ ಪ್ರತಿದಿನ ಕಿಟಕಿಯ ಬಳಿ ಕುಳಿತುಕೊಂಡು ಇವತ್ತು ಮಧು ಬರ್ತಾನೋ ಅಂತ ಕೇಳ್ತಿದ್ರು.
ಅಮ್ಮ, ನಾನ್ ತುಂಬಾ ತಪ್ಪು ಮಾಡ್ದೆ. ಎಲ್ಲವೂ ಖಾಲಿ, ಮನೆಯಲ್ಲಿ ನಗುವಿಲ್ಲ. ನಾನ್ ನಿಜವಾಗ್ಲೂ ಗೆದ್ದಿದ್ದೀನಿ ಅನ್ಕೊಂಡಿದ್ದೆ, ಆದ್ರೆ ಸೋತಿದ್ದೀನಿ. ಇವು ಅಪ್ಪನ ಬರಹಗಳ?
ಮಗನೇ, ನಿನ್ನ ಯಶಸ್ಸಿಗೆ ಹರ್ಷವಾಗುತ್ತೆ. ಆದ್ರೆ ನೆನ್ಪಿರಲಿ, ನಿನ್ನ ಸಮಯವೇ ನಿನ್ನ ಪ್ರೀತಿಯ ಅಳತೆ.
ಅಪ್ಪ, ನಿನ್ ಮಾತುಗಳು ಈಗ ಅರ್ಥ ಆಗ್ತಿವೆ.
ಮಗನೇ,
ಯಾರಲ್ಲಿ? ಅಪ್ಪ, ನೀನಾ ಇದು? ಅಪ್ಪ, ನಾನಿನ್ನು ಮರ್ತಿದ್ದೆ, ಕ್ಷಮೆ ಮಾಡು.
ನಿನ್ನ ತಪ್ಪಿಗಾಗಿ ನಾನು ಬಂದಿಲ್ಲ ಮಗನೇ, ನಿನಗೆ ಪಾಠ ಹೇಳಲು ಬಂದಿದ್ದೇನೆ. ಮೌನವೇ ದೊಡ್ಡ ಶಿಕ್ಷಕ. ಅದೇ ನಿನ್ನೊಳಗೆ ಬದಲಾವಣೆ ತರೋದು. ನೀನು ಓಡಿದ್ದು ಯಶಸ್ಸಿನ ಹಿಂದೆ, ಆದರೆ ನಿಜವಾದ ಜಯ ಪ್ರೀತಿಯಲ್ಲಿತ್ತು.
ಅಪ್ಪ, ನಾನ್ ಬದಲಾವಣೆ ಆಗ್ತೀನಿ, ನಿನ್ ಪಾಠ ಮರೆಯೋದಿಲ್ಲ.
ಮಧು, ಎದ್ದ ಮಗನೇ, ಊಟ ಮಾಡು.
ಹೌದಮ್ಮ, ಇಂದಿನಿಂದ ನಾನ್ ನಿನ್ ಜೊತೆಲೇ ಇರ್ತೀನಿ.
ನಿನ್ನಪ್ಪ ನಿನ್ನ ಬಗ್ಗೆ ಹೆಮ್ಮೆ ಪಡುವರು ಮಗನೇ.
ಮಾಸ್ಟರ್, ನೀವು ಯಾಕೆ ನಗರಕ್ಕೆ ಹೋಗಲ್ಲ?
ಯಾಕೆಂದ್ರೆ ನಿಜವಾದ ಬೆಳಕು ಎಲ್ಲಿ ಹುಟ್ಟಿತೋ ಅಲ್ಲಿ ಬದಲಾವಣೆ ಶುರುವಾಗಬೇಕು ಮಗು.
ಮಾಸ್ಟರ್, ನಿಮ್ಮ ಕತೆ ಏನು?
ನನ್ ಕಥೆನಾ? ಅದು Mounada Maye.
ಅದರ ಅರ್ಥ ಏನು ಮಾಸ್ಟರ್?
ಪ್ರೀತಿ ಮಾತುಗಳಲ್ಲ ಮಗು, ಸಮಯದಲ್ಲಿರುತ್ತೆ.
ಹಣದಿಂದ ಜೀವನ ಸುಂದರವಾಗಬಹುದು, ಆದರೆ ಸಮಯದಿಂದ ಪ್ರೀತಿ ಜೀವಂತವಾಗುತ್ತದೆ. Value your parents before it's too late. ಈ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. Thanks for watching.